ಏನೇ ಕಷ್ಟಗಳನ್ನು ಇದ್ರೇನು ನಾವು ಈ ದೇವಸ್ಥಾನಕ್ಕೆ ಬಂದು ನಾವು ಪರಿಷ್ಕಾರ ಮಾಡಿಸ್ಕೊಳ್ಬಹುದು.
ಡೈಲಿ ಬರ್ತೀನಿ, ನನ್ನ ಮನಸ್ಸಿಗೇನೋ ಸಮಾಧಾನ.
ನಮ್ಮ ಮನೇಲಿ ಏನು ಸಮಸ್ಯೆ ಇದ್ದರೂ ಇಲ್ಲಿ ಬಂದು ನಾನು ಶನಿ ಶಾಂತಿ ಎಲ್ಲ ಮಾಡಿಸ್ತಾ ಇದ್ದೀನಿ, ಎಲ್ಲ ಒಳ್ಳೆಯದಾಗಿದೆ.
ಓಂ ನಮೋ ಭಗವತೆ ಶ್ರೀ ಆದಿತ್ಯಾದಿ ನವಗ್ರಹ ಯೋಗಕಾರಕ ಪರಮಾಶ್ವತ್ಥ ಶ್ರೀ ಶನಿ ಮಹಾದೇವಾಯ ನಮೋ ನಮಃ. ಶ್ರೀ ಶನೇಶ್ವರ ಸ್ವಾಮಿಯ ದೇವಸ್ಥಾನದ ಪ್ರಧಾನ ಅರ್ಚಕರು. ನಾವಿಲ್ಲಿ ಸುಮಾರು ಒಂದು 50 ವರ್ಷದಿಂದ ಪೂಜೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಆ ಸ್ವಾಮಿ ವಿಚಾರ ಮಾತಾಡೋಕೆ ಮುಂಚಿತವಾಗಿ I love Malleshwara ಎಂಬ ಚಾನಲ್ಗೆ ನಾವು ಧನ್ಯವಾದಗಳನ್ನು ಹೇಳಿ ಅವರಿಗೆ ಇನ್ನೂ ಹೆಚ್ಚಿನ ಒಂದು ಅಭಿವೃದ್ಧಿ ಕೊಡಲಿ ಅಂತ ಸ್ವಾಮಿಯಲ್ಲಿ ಕೇಳಿಕೊಂಡು ಒಂದು ಸನ್ನಿಧಿಯಲ್ಲಿ ವಿಶೇಷವಾಗಿ ಜಯಂತಿ, ಶನೇಶ್ವರ ಸ್ವಾಮಿಯ ಜಯಂತಿ ಉತ್ಸವವನ್ನು ನಾವು ಸುಮಾರು ವರ್ಷಗಳಿಂದ ಇಲ್ಲಿ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಈಗ 27/5/25ರಲ್ಲಿ ಮಂಗಳವಾರ ಶನೇಶ್ವರ ಸ್ವಾಮಿಯ ಬಾದಾಮಿ ಅಮಾವಾಸ್ಯೆ, ಆ ದಿನ ಶನೇಶ್ವರ ಸ್ವಾಮಿಯ ಜಯಂತ್ಯೋತ್ಸವ ಆಗುತ್ತೆ. ಮತ್ತು ಬೆಳಿಗ್ಗೆ ಯಾವಾಗಲೂ ಇಡೀ ವರ್ಷ ತೈಲಾಭಿಷೇಕ ಮಾಡ್ತಾ ಇರ್ತೀವಿ. ಅದು ಉಷ್ಣಕಾರಕ ಅಂತ ಹೇಳ್ತಾರೆ. ನಾವು ಏನು ಮಾಡ್ತೀವಿ ಅಂತ ಹೇಳಿದ್ರೆ, ಜಯಂತಿ ದಿವಸ ಸ್ವಾಮಿಗೆ ಎಳ್ನೀರು ಅಭಿಷೇಕ ಮಾಡ್ತೀವಿ, ನಾರಿಕೇಳದಲ್ಲಿ ಅಭಿಷೇಕ ಮಾಡ್ತೀವಿ, ವಿಶೇಷವಾಗಿ ನಾರಿಕೇಳ ಅಭಿಷೇಕ ಮಾಡ್ತೀವಿ. ಮತ್ತು ಸ್ವಾಮಿಯ ಒಂದು ಶಾಂತಿ ಹೋಮ ಮತ್ತು ವಿಶೇಷ ಅಲಂಕಾರ. ಬೆಳಗಿನ ವಿಶೇಷ 7 ಗಂಟೆಗೆ ವಿಶೇಷವಾಗಿ ಒಂದು ಎಳ್ನೀರು ಅಭಿಷೇಕ ಮತ್ತು ಸ್ವಾಮಿಗೆ ಹೋಮ, ಶಾಂತಿ ಹೋಮ, ನವಗ್ರಹ ಪೂಜೆ, ಕಳಶ ಸ್ಥಾಪನೆ ಎಲ್ಲ ಪೂಜೆ ಮಾಡಿ ಮತ್ತು 11 ಗಂಟೆ ಹೊತ್ತಿಗೆ ಮಹಾಮಂಗಳಾರತಿ ಆಗುತ್ತೆ. ಮತ್ತು ಸಂಜೆ ಸ್ವಾಮಿಗೆ 19 ದೀಪ, ಗಣಪತಿಗೆ 21, ಶಕ್ತಿ ದೇವತೆಗೆ 108, ಅಯ್ಯಪ್ಪ ಸ್ವಾಮಿ ಪ್ರೀತಿಗೆ 18 ದೀಪ, ಶನೇಶ್ವರ ಸ್ವಾಮಿ ಪ್ರೀತಿಗೆ 19 ದೀಪ. ಆ ದೀಪಗಳನ್ನು ನಾವು ಬೆಳೆಸಿ ಹಚ್ಚಿಸಿ ಮತ್ತು ಆ ಧ್ಯಾನ ಮಂದಿರ ಇದೆ ಮಾಡಿ ಮೇಲೆ ಮೊದಲನೇ ಮಹಡಿಯಲ್ಲಿ, ಆ ಧ್ಯಾನ ಮಂದಿರದಲ್ಲಿ ಆ ಸ್ವಾಮಿಗೆ ವಿಶೇಷವಾಗಿ ಆ ಪೂಜೆ ದೀಪಾರಾಧನೆ ಮಾಡಿ 19 ದೀಪಗಳನ್ನು ಬೆಳಗಿಸಿ ಆ ಸ್ವಾಮಿಗೆ ಸ್ಮರಣೆ ಮಾಡಿ ಕೆಳಗಡೆ ಬಂದು ಮತ್ತು ಉಯ್ಯಾಲೋತ್ಸವ ಇರುತ್ತೆ, ಮತ್ತು ಆ ಸ್ವಾಮಿಯ ಒಂದು ಭಜನೆ ಇರುತ್ತೆ. ಪೂಜೆ ಎಲ್ಲ ಮಾಡಿ ನಾವು ಸಂಜೆ ಎಲ್ಲರಿಗೂ ಒಂದು ಅಭಿಷೇಕ ಮಾಡಿ ಶಯನೋತ್ಸವವನ್ನು ಮಾಡ್ತೀವಿ. ಈ ಒಂದು ಕಾರ್ಯಕ್ರಮ ಭಾಳ ಆನಂದವಾಗಿ ನಡೆಯುತ್ತೆ. ಭಕ್ತಾದಿಗಳು ಬಹಳ ಜನ ಭಾಗವಹಿಸ್ತಾರೆ. ಮತ್ತು ಇಲ್ಲಿ ದೇವಸ್ಥಾನ ಸುಮಾರು ಒಂದು 80 ವರ್ಷದ ಹಿಂದೆ ಇಲ್ಲಿ ಸ್ವಾಮಿ ರಾಮ ಮಂದಿರ ಆಗಬೇಕು ಅಂತಿತ್ತು. ಅದು ಇಲ್ಲಿ ಸ್ವಾಮಿ ಶ್ರೀರಾಮಪ್ಪಾಜಿ ಅಂತ ಇದ್ದರು. ಅವರಿಗೆ ಕನಸಿನಲ್ಲಿ ಬಂದು ನಾನು ಇಲ್ಲಿ ನೆಲೆಸ್ತೀನಿ, ನಾನು ಶನೇಶ್ವರ ಅಂತ ಹೇಳಿದ ಮೇಲೆ ಅವರು ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಪೂಜೆ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಸಂಜೆ ವಿಶೇಷ ಅಂತ ಹೇಳಿದ್ರೆ ನಾರಿಕೇಳದಲ್ಲೇ ಆ ಎಳ್ಳನ್ ದೀಪ ಹಚ್ಚಿ ಸ್ವಾಮಿಗೆ ಮಹಾಮಂಗಳಾರತಿ ಎಲ್ಲ ಭಕ್ತಾದಿಗಳಿಂದ ಆ ಒಂದು ಪೂಜೆ ಮಾಡ್ತೀವಿ. ಮಾಡಿ ಪ್ರಸಾದ ವಿತರಣೆ ಆಗುತ್ತೆ. ಮತ್ತು ಶನಿವಾರಗಳಲ್ಲಿ ವಿಶೇಷ ಪೂಜೆಗಳು. ಬೆಳಗ್ಗೆ 5:30ಗೆ ಬಾಗಿಲು ತೆಗೆದ್ರೆ ರಾತ್ರಿ 11 ಗಂಟೆಗೆ ಆ ಬಾಗಿಲು ಮುಚ್ತೀವಿ. ಮತ್ತು ಮಹಾಮಂಗಳಾರತಿ ಆಗುತ್ತೆ 11 ಗಂಟೆಗೆ. ಬೇರೆ ದಿನ ಎಲ್ಲ ಬೆಳಗ್ಗೆ 7ರಿಂದ 11, ಸಂಜೆ 6ರಿಂದ 5 ಗಂಟೆ. ಭಕ್ತ ಮಹಾಶಯರು 6ರಿಂದ 8 ಗಂಟೆವರೆಗೂ ಇರ್ತೀವಿ. ಅನ್ಯಂದ ಭಕ್ತಿಯಿಂದ ಸ್ವಾಮಿಯನ್ನು ಪ್ರಾರ್ಥನೆ ಮಾಡಿದ್ರೆ ಅವರ ಕೇಳಿದ್ದ ವರಗಳನ್ನು ವರಪ್ರದ ವರದಾಯಕ ವರದಾಶ್ವತ್ಥವಾಸ ಶ್ರೀ ಶನೇಶ್ವರ ಸ್ವಾಮಿ ದೇವತಾ ಎಲ್ಲರಿಗೂ ಒಳ್ಳೆಯದನ್ನು ಮಾಡ್ತಾರೆ, ವರ ಕೊಡ್ತಾರೆ. ಎಲ್ಲರೂ ಬಂದು ಈ ಸ್ವಾಮಿಯ ಒಂದು ಸೇವೆಯನ್ನು ಮಾಡಿ ದರ್ಶನ ಮಾಡಿ ಕೃತಾರ್ಥರಾಗಿ. ಈ ಒಂದು ಸೇವೆ ಮಾಡೋದ್ರಿಂದ ಮತ್ತು ಇಲ್ಲಿ ವಿಶೇಷ ಅಂತ ಹೇಳಿದ್ರೆ ಸ್ವಹಸ್ತದಿಂದ ಸ್ವಾಮಿಗೆ ತೈಲಾಭಿಷೇಕ ಮಾಡ್ಬೋದು. ಮತ್ತು ಒಂದು ತಿಲ ತೈಲ ದರ್ಪಣ ಅಂತ ನಾವು ಒಂದು ಸಂಸ್ಕಾರ ಮಾಡಿ ಅಲ್ಲಿ ಇಟ್ಟಿದ್ದೀವಿ ಗರ್ಭಗುಡಿ ಮುಂದೆ. ಆ ಗರ್ಭಗುಡಿ ಮುಂದೆ ಇಟ್ಟಿರೋ ಆ ತಿಲ ತೈಲ ದರ್ಪಣದಲ್ಲಿ ಮುಖ ನೋಡಿದ್ರೆ ಎಲ್ಲ ಪಾಪಗಳು ಬಹಳ ಬೇಗ ದೂರ ಆಗಿ ಇಷ್ಟಾರ್ಥಗಳು ನೆರವೇರುತ್ತೆ. ಅನ್ಯೋನ್ಯ ಭಕ್ತಿಯಿಂದ ಬಂದು ಆ ಸ್ವಾಮಿಯ ಒಂದು ಸೇವೆ ಮಾಡಿ ಅಂತ ನಿಮ್ಮಲ್ಲಿ ಭಕ್ತಿಪೂರ್ವಕವಾಗಿ ವಿನಂತಿಸ್ಕೊಳ್ಳುತ್ತೇವೆ. ಮತ್ತು ಮತ್ತೊಮ್ಮೆ I love Malleshwara ಅನ್ನೋ ಚಾನಲ್ಗೆ ನಾವು ಧನ್ಯವಾದ ಹೇಳ್ತಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಆ ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀವಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಸರ್ವ ಸರ್ವತ್ರ ನಂದಿತು, ಸರ್ವದುರ್ಗಾಣಿ ಸರ್ವಸದ್ಬುದ್ಧಿಮಾಪ್ನೋತು, ಸರ್ವಭದ್ರಾಣಿ ಪಶ್ಯಂತು, ಸರ್ವೇ ಜನ ಸುಖಿನೋ ಭವಂತು. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ. ಶನೇಶ್ವರ ತಂದೆ ದಯಾನಿದೆ ರಕ್ಷಿಸಪ್ಪ. ರವಿತನಯ ಸೂರ್ಯಕುಮಾರ ಸ್ಮರಿಸುವೆನ ಮನಸಾರ ಪ್ರೀತನಾಗಯ್ಯ ದೇವದೇವೇಶ ಶನಿಮಹಾರಾಯ. ಓಂ ಶ್ರೀ ಶಂ ಶನೈಶ್ಚರಾಯ ನಮಃ.
ಹಲೋ, ನನ್ನ ಹೆಸರು ಗೌತಮಿ ಅಂದ್ಬಿಟ್ಟು ನಾನು ವಿಜಯನಗರದಿಂದ ಬರ್ತಾ ಇರೋದು. ನಾನು ಇದು ಫಸ್ಟ್ ಟೈಮ್ ಇಲ್ಲಿ ಬಂದಿರೋದು ದೇವಸ್ಥಾನಕ್ಕೆ. ಏನೇ ಕಷ್ಟಗಳನ್ನು ಇದ್ರೇನು ನಾವು ಈ ದೇವಸ್ಥಾನಕ್ಕೆ ಬಂದು ನಾವು ಪರಿಷ್ಕಾರ ಮಾಡಿಸ್ಕೊಳ್ಬಹುದು ಅನ್ನೋ ಒಂದು ನಂಬಿಕೆ ನನಗೆ ಬಂದಿದೆ ಸರ್.
ನನ್ನ ಹೆಸರು ಸುಧಾ ಅಂತ. ನಾನು 35 ಇಯರ್ಸಿಂದ ಬರ್ತಿದ್ದೀನಿ. ಡೈಲಿ ಬರ್ತೀನಿ. ನನ್ನ ಮನಸ್ಸಿಗೇನೋ ಸಮಾಧಾನ. ಸೊ ಒಂದು ದಿವಸನೂ ತಪ್ಪಿಸದೆ ಬರ್ತೀನಿ.
ನಮಸ್ತೆ, ನನ್ನ ಹೆಸರು ಹಟ್ಟಂಗಡಿ ಮಾಯಾದತ್ ಅಂತ. ಮಲ್ಲೇಶ್ವರಂದಿಂದ ಬರ್ತಾ ಇದ್ದೀನಿ. ಮುಂಚೆ ರಾಜಾಜಿನಗರದಿಂದ ಬರ್ತಾ ಇದ್ವಿ. ಈಗ 30 ವರ್ಷದಿಂದ ನಾನು ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀನಿ. ಎಲ್ಲ ಒಳ್ಳೆಯದಾಗಿದೆ. ಮತ್ತು ಇಲ್ಲಿರೋ ಆಚಾರ್ಯರು ತುಂಬ ಇದಾಗಿ ಒಳ್ಳೆ ಇದರಿಂದ ಮಾತಾಡಿಸಿ ಚೆನ್ನಾಗಿ ಪೂಜೆ ಎಲ್ಲ ಮಾಡ್ತಾರೆ. ನಮ್ಮ ಮನೇಲಿ ಏನು ಸಮಸ್ಯೆ ಇದ್ದರೂ ಇಲ್ಲಿ ಬಂದು ನಾನು ಶನಿ ಶಾಂತಿ ಎಲ್ಲ ಮಾಡಿಸ್ತಾ ಇದ್ದೀನಿ. ಎಲ್ಲ ಒಳ್ಳೆಯದಾಗಿದೆ.